ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ವಿಶ್ವ ಮಲೇರಿಯಾ ದಿನಾಚರಣೆ ಅಂಗವಾಗಿ ನಗರದಲ್ಲಿ ಜನಜಾಗೃತಿ ರ್ಯಾಲಿ. ಸಾರ್ವಜನಿಕರು ಮಲೇರಿಯಾ ರೋಗವನ್ನು ನಿಯಂತ್ರಿಸಲು ಆರೋಗ್ಯ ಇಲಾಖೆಯೊಂದಿಗೆ ಸಹಕರಿಸಿ ಡಾಕ್ಟರ್ ಧ್ಯಾನೇಶ್ವರ್ ನಿರಗುಡೆ. ಜಗದ್ಗುರು ರೇವಣಸಿದ್ದೇಶ್ವರ ಮಠ ಕೊಡಂಗಲ್ ಹಾಗೂ ಮುದ್ನಲ್ದಲ್ಲಿ ಪ್ರಥಮ ವರ್ಷದ ಜಾತ್ರಾ ಮಹೋತ್ಸವ. ಬೀದರ್ ನಗರದಲ್ಲಿ ಕಳ್ಳತನ ಪ್ರಕರಣ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು ಖಂಡಿಸಿ ಬಿಜೆಪಿ ಜಿಲ್ಲಾ ಘಟಕದಿಂದ ಪತ್ರಿಕಾಗೋಷ್ಠಿ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆಯಲ್ಲಿ ಅಲ್ಲಲ್ಲೇ ಮಳೆಯಾಗುತ್ತಿರುವುದರಿಂದ ಹಾಗೂ ನಿಂತ ನೀರಿನಲ್ಲಿ ಸೊಳ್ಳೆಗಳ ಉತ್ಪತ್ತಿ ಹೆಚ್ಚಾಗಿರುತ್ತದೆ. ನಾಗರಿಕರು ಮಲೇರಿಯಾ ರೋಗವನ್ನು ನಿಯಂತ್ರಿಸಲು ಆರೋಗ್ಯ ಇಲಾಖೆಯೊಂದಿಗೆ ಸಹಕರಿಸಿ ಸೊಳ್ಳೆ ಉತ್ಪತ್ತಿ ತಾಣಗಳ ನಿರ್ಮೂಲನೆ ಮತ್ತು ಸೊಳ್ಳೆ ಕಡಿತದಿಂದ ರಕ್ಷಣೆ, ಸೊಳ್ಳೆ ನಿಯಂತ್ರಣ ವಿಧಾನಗಳನ್ನು ಅಳವಡಿಸಿಕೊಂಡು ಮಲೇರಿಯಾ ಹಾಗೂ ಸೊಳ್ಳೆಗಳಿಂದ ಹರಡುವ ರೋಗಗಳನ್ನು ತಡೆಗಟ್ಟಲು ಸಾರ್ವಜನಿಕರಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಧ್ಯಾನೇಶ್ವರ್ ನಿರಗುಡೆ ಮನವಿ ಮಾಡಿದರು. ಅವರು ಮಂಗಳವಾರದಂದು 25ನೇ ಏಪ್ರಿಲ್ 2025 ವಿಶ್ವ ಮಲೇರಿಯಾ ದಿನಾಚರಣೆ ಅಂಗವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಜನಜಾಗೃತಿ ರ್ಯಾಲಿಗೆ ಬಾವುಟ ತೋರಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಜಿಲ್ಲೆಯಲ್ಲಿ ಮಲೇರಿಯಾ ರೋಗವು ಇಳಿಮುಖವಾಗಿದ್ದು, ಕಳೆದ 2024ನೇ ಸಾಲಿನಲ್ಲಿ ಕೇವಲ 4 ಮಲೇರಿಯಾ ಪ್ರಕರಣಗಳು ಪತ್ತೆಯಾಗಿದ್ದು, ಅವು ಹೊರ ರಾಜ್ಯಗಳಿಂದ 4 ಜನ ವಲಸಿಗರಿಗೆ ಮಲೇರಿಯಾ ದೃಢಪಟ್ಟಿದ್ದು, ಎಲ್ಲ ಮಲೇರಿಯಾ ಪ್ರಕರಣಗಳಿಗೆ ತೀವ್ರ ಚಿಕಿತ್ಸೆ ನೀಡುವುದರ ಮೂಲಕ ಗುಣಪಡಿಸಲಾಗಿದೆ. ಜಿಲ್ಲೆಯಲ್ಲಿ ಮಲೇರಿಯಾದಿಂದ ಇಲ್ಲಿಯವರೆಗೆ ಯಾವುದೇ ತರಹದ ಸಾವು ಸಂಭವಿಸಿರುವುದಿಲ್ಲ. ಸಾರ್ವಜನಿಕರು ತಮ್ಮ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡಿಕೊಂಡು ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ನಿರ್ಮೂಲನೆ ಮಾಡಿದಲ್ಲಿ ಸೊಳ್ಳೆಗಳ ಬೆಳವಣಿಗೆ ನಿಯಂತ್ರಿಸಿ ಮಲೇರಿಯಾ ಹಾಗೂ ಇತರ ಸೊಳ್ಳೆ ಜನಿತ ರೋಗಗಳನ್ನು ನಿಯಂತ್ರಿಸಬಹುದಾಗಿದೆ ಎಂದು ತಿಳಿಸಿದರು. ರ್ಯಾಲಿಯು ನಗರದ ಅಂಬೇಡ್ಕರ್ ವೃತ್ತ, ಜಿಲ್ಲಾಧಿಕಾರಿಗಳ ಕಚೇರಿ, ಹಳೆ ಬಸ್ ನಿಲ್ದಾಣ ಮಾರ್ಗದ ಮುಖಾಂತರ ಜಿಲ್ಲಾ ಆರೋಗ್ಯ ತರಬೇತಿ ಕೇಂದ್ರ ಆವರಣದಲ್ಲಿ ಕೊನೆಗೊಂಡಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿಗಳಾದ doctor Rajashekhar Patil, doctor Kiran Patil, doctor Anil Kumar Chintamani, doctor Dilip Dongre, doctor Sangareddy K, taluka ಆರೋಗ್ಯಾಧಿಕಾರಿಗಳು, ಸರ್ಕಾರಿ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳಾದ ಮೌನದಾಸ್, ಸಂಗಪ್ಪ ಕಾಂಬ್ಳೆ, ಅನಿತಾ, ಸತೀಶ್ ಕುಮಾರ್ ಪಾಂಡೆ, ವೀರ್ಶೆಟ್ಟಿ, ಸಿಎಂ ಅಬೂಬ್ಕರ್, ದೇವಿದಾಸ್, ಬಸವರಾಜ್ ಸೇರಿದಂತೆ ಎಲ್ಲ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾ ಮಲೇರಿಯಾ ಕಚೇರಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಜಗದ್ಗುರು ರೇವಣಸಿದ್ದೇಶ್ವರ ಮಠ ಸುಕ್ಷೇತ್ರ ಕೊಡಂಬಲ್ ಹಾಗೂ ಮುದ್ನಾಳದ ಹೃದಯ ಭಾಗದಲ್ಲಿರುವ ಸುಕ್ಷೇತ್ರ ಜಗದ್ಗುರು ರೇವಣಸಿದ್ದೇಶ್ವರ ಮಠದಲ್ಲಿ ಪ್ರಥಮ ವರ್ಷದ ಜಾತ್ರಾ ಮಹೋತ್ಸವ ಮತ್ತು ರಥೋತ್ಸವ ಬಹು ವಿಜೃಂಭಣೆಯಿಂದ ನಡೆಯಿತು. ಇದೇ ಸಂದರ್ಭದಲ್ಲಿ ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಭಾಗವಹಿಸಿದ ಸಕಲ ಸದ್ಭಕ್ತಾದಿಗಳಿಗೆ ದರ್ಶನ ಆಶೀರ್ವಾದವನ್ನು ನೀಡುತ್ತಲೇ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಭಕ್ತ ಸಾಗರ ಹರ ಹರ ಮಹಾದೇವ್ ಎನ್ನುವ ವೇದವಾಕ್ಯದೊಂದಿಗೆ ಧರ್ಮ ಅಭಿಮಾನ ಮೆರೆದರು. ಬೆಳಗಿಂದ ಆಯೋಜಿಸಿದ್ದ ರುದ್ರ ಅಭಿಷೇಕದಲ್ಲಿ ಭಾಗವಹಿಸಿದ ಭಕ್ತ ಸಮೂಹ ಜೊತೆಗೆ ಕಳಸರೋಹಣ ಮತ್ತು ಮುತ್ತೈದೆಯರಿಗೆ ಉಡೆ ತುಂಬೋ ಕಾರ್ಯದೊಂದಿಗೆ ಮಧ್ಯಾಹ್ನ ಮಹಾಪ್ರಸಾದ ಜೊತೆಗೆ ಧರ್ಮಸಭೆಯಲ್ಲಿ ಸೇರಿದ ಸಹಸ್ರ ಸಹಸ್ರರು ಸಂಖ್ಯೆಯ ಭಕ್ತಾದಿಗಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಡೆದ ರಥೋತ್ಸವದವರೆಗೂ ತಮ್ಮ ಭಕ್ತಿ ಸಂಪನ್ನತೆಗೆ ಸಾಕ್ಷಿಯಾದರು. ಧರ್ಮ ಸೇವಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಾಡಿನ ಅನೇಕ ಸಂತರು ಶರಣರು ಮಾತನಾಡುತ್ತಾ, ಕೇವಲ ಒಂದು ವರ್ಷದಲ್ಲಿ ಇಂತಹ ಮಠ ಜೊತೆಗೆ ರಥೋತ್ಸವ ಮತ್ತು ಅನೇಕ ಧರ್ಮ ಧಾರ್ಮಿಕ ಕಾರ್ಯಕ್ರಮಗಳು ನಡೆಸುವುದು ಸಾಮಾನ್ಯವಾಗಿ, ಆದರೆ ಡಾಕ್ಟರ್ ವೀರಪ್ರಭು ಪಂಡಿತಾರಾಧ್ಯ ಶಿವಾಚಾರ್ಯರು ಮಾಡಿದ ಕಾರ್ಯ ನಿಜಕ್ಕೂ ಕೂಡ ಜನಸಮನಸದಲ್ಲಿ ಮಾಸದ ಅಚ್ಚು ಉಳಿಯುವಂತೆ ಮಾಡಿದೆ. ಇಂತಹ ಧರ್ಮ ಸಮಾರಂಭಗಳು ನಡೆಯುತ್ತಿದ್ದರೆ ಮನುಷ್ಯನ ಜೀವನ ಪಾವನದ ಜೊತೆಗೆ ವಾಮ ಮಾರ್ಗವನ್ನು ತಡೆದು ಸಕಲ ಸದ್ಭಕ್ತರು ನೈಜ ಸ್ಥಿತಿಗೆ ಬಂದು ನ್ಯಾಯಯುತವಾಗಿ ಧರ್ಮವಂತರಾಗಿ ಬದುಕಿ ಬಾಳಲು ಸಹಕಾರಿಯಾಗುತ್ತದೆ ಎಂದು ಬಾಲ್ಯ ತಪ್ಪಿಸುವ ಸಂತಸದ ಸಂತ ಶರಣ ಶಂಕರಲಿಂಗ ಶಿವಾಚಾರ್ಯರು ಮಾರ್ಮಿಕವಾಗಿ ನುಡಿದರು. ಭಕ್ತಿ ಸಂಪನ್ನ ಆಗಬೇಕಾದರೆ ಪ್ರತಿ ದೇಶದ ಮೂಲೆ ಮೂಲೆಯಲ್ಲಿ ರೆಡ್ಡಿ ಪರಿವಾರದ ಕೊಡುಗೆ ಭೂಮಿ ದಾನ ಮಾಡಿದ್ದು ನಿಜಕ್ಕೂ ಕೂಡ ಅಪ್ರತಿಮ ಕೊಡುಗೆ ಎಂದರು. ಹಿರಿಯ ಸಂದರ್ಭದಲ್ಲಿ ಜೈ ಭಾರತ ಮಾತೆ ಟ್ರಸ್ಟ್ನ ರಾಷ್ಟ್ರೀಯ ಅಧ್ಯಕ್ಷರಾದ ಹವ ಮಲ್ಲಿನಾಥ ಸೇರಿ ಮಹಾಕುಂಭ ಮೇಳದ ನಾಗಸಾಧುಗಳು ಭಾಗವಹಿಸಿದರ ಜೊತೆಗೆ ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾದರು.
ಹಲೋ, ಹಾ ಜಾತ್ರೆದಾಗ ರೀ ಅಪ್ಪರ್ ಹೋಗೋ ಜಾತ್ರೆ ಅದ ರಥೋತ್ಸವದಲ್ಲ ಕೊಡಂಬಲ್ದಾಗ. ಹಾ ಹಾ ಏನಂದ್ರಿ? ನಿಂದ್ರ, ನಾ ಫೋನ್ ಮಾಡ್ತೇನೆ ಒಂದು. ನೀರ್ ತೋರ್, ನೀರ್ ಒಂದ್ ಒಂದ್ ತುಂಬಿನ ಕೊಡ ತಗೋರಿ. ಕಾಲ್ ಮ್ಯಾಗ ಎಲ್ಲಾರು ಸ್ವಾಮಿಗಳ ಕಾಲ್ ಮ್ಯಾಗ ನೀರ್ ಹಾಕ್ರಿ. ನೀರ್ ನೀರ್ ತೋರಿ, ನೀರ್ ತೋರಿ.
ರೆಡ್ಡಿ ಸಾಬ್ರೆ. ಹಾಂ ರೀ. ಹಾಂ, ಆಯ್ತು. ನೀರು ತಗೋರಿ.
ಜರ ಆ ಕಡೆ ಫುಟೇಜು ಅದು ಇಂಪಾರ್ಟೆಂಟ್ ಆಯ್ತಾವ.
ವಾದ ಮನವೇ ಕರ್ಪೂರದಾರತಿ ಅನುದಿನ ಗುರುವಿನಳನು ಗುಡಿ
ಮುಖ ಮಾಡ್ರಿ ಅಪ್ಪರ ಈ ಕಡೆ.
ಜ್ಞಾನಿ ನೆಂಬದು ನಡನಾಡೋ ಹೀನ ವಿಷಯವ ಜನ್ಮ ಎಂದೊಳಸೆ ಹೀನ ವಿಷಯದ ಜನ್ಮ ಎಂದೊಳಸೆ ಲಿಂಗಕ್ಕೆ ದೇವನೇ ಗತಿ ನಮಗೆ ಮನ ಮುಟ್ಟಿ ಬೆಳಗಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ ಅಷ್ಟಾವರಣದ
ಹುಟ್ಟಿ ಬರುವುದು ದುರ್ಲಭ.
ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಬೀದರ್ ನಗರದ ಆದರ್ಶ್ ಕಾಲೋನಿಯ ಮನೆಯಲ್ಲಿ ಶನಿವಾರ 50 ತೊಲ ಬಂಗಾರ ಡಕಾಯಿತರು ಲೂಟಿ ಮಾಡಿದ್ದು, ಜಿಲ್ಲೆಯಲ್ಲಿ ಹಲವಾರು ಘಟನೆ ನಡೆದಿದ್ದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು ಖಂಡಿಸಿ ಬಿಜೆಪಿ ಜಿಲ್ಲಾ ಘಟಕದಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು.
ಸರಾಸರಿ ಜಿಲ್ಲೆಯಲ್ಲಿ ಪ್ರತಿ ತಿಂಗಳು 2 ಕೊಲೆಗಳು ನಡೀತಾ ಇವೆ. ನಾವು ಆನ್ಲೈನ್ ಡೆವರೇಜ್ ತೆಗೆದಾಗ 2 ಕೊಲೆಗಳು ಜಿಲ್ಲೆಯಲ್ಲಿ ನಡೀತಾ ಇವೆ. ಇವತ್ತು ಬೇರೆ ಬೇರೆ ಮಾಫಿಯಾಗಳು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇವೆ. ಉದಾಹರಣೆಗೆ ಬಸವ ಕಲ್ಯಾಣದಲ್ಲಿ ವಾಹನಗಳನ್ನು ಸ್ಕ್ರ್ಯಾಪ್ ಮಾಡುವಂತ ಒಂದು ಕಾರ್ಖಾನೆಗಳು. ಯಾವುದೇ ಒಂದು ವಾಹನವನ್ನು ಸ್ಕ್ರ್ಯಾಪ್ ಮಾಡಬೇಕಾದ್ರೆ ಅದಕ್ಕೆ RTO permission ಬೇಕು. ಇವತ್ತು ಬಸವ ಕಲ್ಯಾಣದಲ್ಲಿ ಒಂದು 4-8 ಜನರು ಯಾವ ರೀತಿ ಸ್ಕ್ರ್ಯಾಪ್ ಮಾಡ್ತಾರೆ, ಕಳಂಡಗಿ ಮಾಡ್ತಂದಂಥ ಗಾಡಿಗಳು ಒಂದು ಗಂಟೆಯಲ್ಲಿ ಅದರ ಯಾವುದೇ ಪಾರ್ಟ್ಗಳನ್ನು ಪುನಃ ಇಡ್ಲಿಕ್ಕಾಗಲ್ಲ. ಆ ಒಂದು ಕೆಲಸ ನಡೀತಾ ಇದೆ. ಇವತ್ತು ಬಸವ ಕಲ್ಯಾಣ ಬಾರ್ಡರ್ ಹತ್ರ ಬಯೋಡೀಸೆಲ್ ಮಾರಾಟ ಮಾಡುವಂತ ಒಂದು ದೊಡ್ಡ ಜಾಲ ಕೆಲಸ ಮಾಡ್ತಾ ಇದೆ. ಈ ರೀತಿ ಇವತ್ತು ಜಿಲ್ಲೆಯಲ್ಲಿ ಪೊಲೀಸರು ಇದ್ದಾರೋ ಇಲ್ಲೋ ಅನ್ನೋ ರೀತಿಯಲ್ಲಿ ಕೆಲಸಗಳು ನಡೀತಾ ಇವೆ. ಬೀದರ್ನಲ್ಲಿ ನಡೆದಂತ ದರೋಡೆಗಳು, ಪ್ರಾರಂಭದಲ್ಲಿ ಸಚಿನ್ ಪಂಚಾಳ್ ಆತ್ಮಹತ್ಯೆ ಕೇಸ್ನಲ್ಲಿ ಪೊಲೀಸರು ನಡೆದುಕೊಂಡ ರೀತಿ ಅದು ತಮ್ಮೆಲ್ಲರಿಗೂ ಗೊತ್ತಿದೆ. ಇಡೀ ರಾಜ್ಯಾದ್ಯಂತ ಸುದ್ದಿ ತಾವೇ ಮಾಡಿದ್ರಿ. ಆ ಒಂದು ಸಚಿನ್ ಪಂಚಾಳ್ನ ಸಹೋದರಿಯರಿಗೆ ಒಂದು FIR ತಗೊಳ್ಳಲಾರ್ದೇ ವಿವಿಧ ಠಾಣೆಗಳಿಗೆ ಅಲ್ಲಾಡಿಸಿದ್ದು ಪೊಲೀಸರ ಮನೋಸ್ಥಿತಿ ಯಾವ ರೀತಿ ಇದೆ ಈ ಜಿಲ್ಲೆಯಲ್ಲಿ ಅನ್ನೋದನ್ನು ಹಿಡ್ಕೊಂಡು, ತದನಂತರ ನಡೆದಂತ ನಮ್ಮ ಬ್ಯಾಂಕ್ ದರೋಡೆ ಪ್ರಕರಣ ಇವತ್ತಿಗೂ ಕೂಡ ಬ್ಯಾಂಕ್ ದರೋಡೆ ಯಾರು ಮಾಡಿದ್ರು, ಹೇಗೆ ಮಾಡಿದ್ರು ಅನ್ನೋದು ಕಂಡುಹಿಡ್ಲಿಕ್ಕೆ ಇವತ್ತಿಗೆ ಪೊಲೀಸರಿಗೆ ಆಗಲಿಲ್ಲ. ಆ ಬ್ಯಾಂಕ್ ದರೋಡೆನೇ ಕೊನೆ ಪ್ರಕರಣ ಆಗಬಹುದು ಅಂತ ನಾವು ಅನ್ಕೊಂಡಿದ್ದೀವಿ. ಯಾಕಂದ್ರೆ ಅದಾದ ನಂತರ ಪೊಲೀಸರು ಎಚ್ಚೆತ್ಕೊಂಡು ನಾವೆಲ್ಲ ಕಡೆ CCTV camera ಕೂಡಿಸಿದ್ದೀವಿ, ಮತ್ತೊಂದನ್ನು ಮಾಡಿದ್ದೀವಿ ಅಂತ ಎಲ್ಲ ಕಡೆ ಮಾಡಿ ಕೊಚ್ಕೊಂಡ್ರು, ಎಲ್ಲ ಪತ್ರಿಕೆಗಳ ಮುಖಾಂತರ ಎಲ್ಲ ಕಡೆ ಹೇಳಿದ್ರು. ಆದ್ರೆ ಅದಾದ ನಂತರ ನಮ್ಮ ಒಬ್ಬ ಮಾಜಿ ಸೈನಿಕನ ಮನೆ, ಮಗಳ ಮನೆಯಲ್ಲಿ ಮಗಳ ಮದುವೆ ಇದೆ. ಆ ಮದುವೆಗಾಗಿ ತಂದಿಟ್ಟಂತ ಎಲ್ಲ ಬಂಗಾರ ಅದನ್ನೆಲ್ಲ ದರೋಡೆಕರು ಲೂಟಿ ಮಾಡ್ಕೊಂಡು ಹೋದ್ರು. ಯಾವುದೇ CCTV ಕ್ಯಾಮ್ರಾಗಳು ಕೆಲಸ ಮಾಡಲಿಲ್ಲ. ಮೊನ್ನೆ ಮತ್ತೊಂದು ಸಲ ಬಂದೂಕಿನ ತುದಿಯ ಮೇಲೆ ಬಂದೂಕನ್ನು ಹಿಡಿದುಕೊಂಡು ಮನೆ ಜನರಿಗೆಲ್ಲ, ಈಗಾಗಲೇ ನಾವು ಅವ್ರ ಮನೆ, ನಾವು ಕೇಂದ್ರ ಸಚಿವರು ನಮ್ದೆಲ್ಲ ತಂಡ ಭೇಟಿ ಮಾಡಿ ಬಂದಿದ್ದೀವಿ. ಅವ್ರ ಮನೆಯಲ್ಲಿ ಇಟ್ಟಂತ ಬಂಗಾರ ಅವರಿಗೆಲ್ಲ ಒಂದ್ ಕಡೆ ಕೂಡ ಹಾಕಿ, ನಿಮ್ಮ ಮಗನನ್ನು ಶೂಟ್ ಮಾಡ್ತೀವಿ, ನಿಮ್ಮನ್ನು ಶೂಟ್ ಮಾಡ್ತೀವಿ ಅಂತ ಬಂದು ಮನೆಯನ್ನು ಮುರಿದು, ಮನೆಯ ಬಾಗಿಲನ್ನು ಮುರಿದು, ಪಕ್ಕದ ಮನೆಯಲ್ಲಿರುವಂಥ ಕಿರೈಲಿಂದ ಇರುವಂಥ ಹುಡುಗರಿಗೂ ಕೂಡ ಅವರನ್ನು ಬಂದೂಕಿನ ಒಂದು ಕೊನೆಯ ಮೇಲೆ ಅವರಿಗೆ ಅವರಲ್ಲಿರುವಂಥ ಲ್ಯಾಪ್ಟಾಪು, ಮೊಬೈಲ್ಗಳನ್ನು ಲೂಟಿ ಮಾಡಿ ಅವರೆಲ್ಲರಿಗೂ ಬಾತ್ರೂಮ್ನ ಕೂಡಾಕಿ, ನಾವು ಇನ್ನೂ ಅರ್ಧ ಗಂಟೆ ಇಲ್ಲೇ ಇರ್ತೀವಿ, ನೀವೇನಾದ್ರೂ ಅವಾಜ್ ಮಾಡಿದ್ರೆ ಅಂದ್ರೆ ನಿಮ್ಗೆ ಶೂಟ್ ಮಾಡ್ತೀವಿ ಅಂತೇಳಿ ಆ ಮನೆಯವರಿಗೆ ಬೆದರಿಕೆ ಹಾಕಿ ಇವತ್ತ ಆ CCTVಗಳು ಕೂಡ ಅವ್ರು ಯಾವ ವಾಹನದಲ್ಲಿ ಬಂದಿದೆ ಅಂತ ಗೊತ್ತಾಗ್ತಾ ಇದೆ. ಆದರೂ ಕೂಡ ಇಲ್ಲಿಯವರೆಗೆ ಅವ್ರದ್ದು ಯಾವುದೇ ಸುಳಿವನ್ನು ಇವತ್ತ ನಮ್ಮ ಜಿಲ್ಲೆಯ ಪೊಲೀಸರು ಅದಕ್ಕೆ ತನಿಖೆ ಮಾಡಿಲ್ಲ. ಇವತ್ತು ಈ ಎಲ್ಲ ದರೋಡೆಗಳನ್ನು ನೋಡಿದ್ರೆ ನಮ್ಗೇನು ಅನಿಸ್ತಾ ಇದೆ ಅಂದ್ರೆ ಇದು ಒಂದು ಸರ್ಕಾರಿ ಪ್ರಾಯೋಜಿತ ದರೋಡೆಗಳು ನಡೀತಾವೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಇವತ್ತು ಗ್ಯಾರಂಟಿ ಹೆಸರ ಮೇಲೆ ಸರ್ಕಾರ ದಿವಾಳಿ ಎದ್ದಿದೆ. ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ಈ ಹಿಂದೆನೆ ಮತ್ತೊಂದ್ಸಲ ನಾವು ನಿಮ್ಮ ಪತ್ರಿಕಾ ಇದರಲ್ಲಿ ಹೇಳಿದ್ವಿ, ನಾವು ಒತ್ತಾಯ ಮಾಡಿದ್ವಿ ಅನೇಕ ಸಲ, ನಮ್ಮಲ್ಲಿರುವಂತಹ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ. ಯಾಕೆ ಅಂದ್ರೆ ಪಕ್ಕದ ಕಲಬುರಗಿಯಲ್ಲಿ ದರೋಡೆ ಆದಾಗ ಅಲ್ಲಿ ಶೂಟೌಟ್ ಆಗಿ ಅಲ್ಲಿರುವಂತ ಒಂದು ದರೋಡೆಕೋರರನ್ನು ಇಲ್ಲೇ ಕೆಲಸ ಮಾಡಿ ಹೋಗಿದ್ದಂತ ಸಂತೋಷ್ ತಟ್ಪಳ್ಳಿ ಅನ್ನುವಂಥ ಒಂದು ಅಧಿಕಾರಿ ಶೂಟೌಟ್ ಮಾಡಿ ಅಲ್ಲಿ ಆ ದರೋಡೆಕೋರರನ್ನು ಅರೆಸ್ಟ್ ಮಾಡಿದ್ದಾರೆ. ಈ ಬೀದರ್ನಲ್ಲಿ ಆಗಿದ್ದ ದಿವಸ ಮಂಗಳೂರಿನಲ್ಲಿ ಆದಂತ ದರೋಡೆಕೋರರಿಗೆ ಕೇರಳದಲ್ಲಿ ಹೋಗಿ ಶೂಟೌಟ್ ಮಾಡಿ, ಕೇರಳ ತಮಿಳುನಾಡಿನಲ್ಲಿ ಶೂಟೌಟ್ ಮಾಡಿ ಅವರನ್ನು ಹಿಡಿದುಕೊಂಡು ಬಂದಂತ ಘಟನೆ ನಾವು ನೀವೆಲ್ಲರೂ ನೋಡಿದ್ದೀವಿ. ಅವಾಗಿದ್ದಂತ ಅಧಿಕಾರಿಗಳು ಇವತ್ತು ಬೀದರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 1 ವರ್ಷ 2 ವರ್ಷ ಹಿಂದ್ಗಡೆ ಇದ್ದಂತ ಅಧಿಕಾರಿಗಳೇ ಕೆಳ ಹಂತದಲ್ಲಿ ಎಲ್ಲ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಸ್ ಎಲ್ಲ ಇದ್ದಾರೆ. ಆ ದಕ್ಷ ಅಧಿಕಾರಿಗಳಿಗೆ ಎಲ್ಲೋ ಒಂದ್ ಕಡೆ ಕೈ ಕಟ್ಟಿ ಹಾಕಿದ್ದಾರೆ ಅನ್ನೋ ಅಂತ ಅನಿಸ್ತಾ ಇದೆ.
ಪಹಲ್ಗಾಮ್ ಉಗ್ರರ ದಾಳಿ ಬೆನ್ನಲ್ಲೇ ಗುಜರಾತ್ನಲ್ಲಿ ಅಕ್ರಮ ವಲಸಿಗರ ವಿರುದ್ಧ ಬೃಹತ್ ಬುಲ್ಡೋಸರ್ ಕಾರ್ಯಾಚರಣೆ ನಡೆಸಲಾಗಿದೆ. ದೇಶದಲ್ಲೇ ನಡೆದ ಅತಿ ದೊಡ್ಡ ಅಕ್ರಮ ಬುಲ್ಡೋಸರ್ ಕಾರ್ಯಾಚರಣೆ ಇದಾಗಿದೆ. ಅದಕ್ಕಾಗಿ 74 ಬುಲ್ಡೋಸರ್ಗಳು, 200 ಟ್ರಕ್ಗಳು, 1800 ಕಾರ್ಮಿಕರು, 3000 ಪೊಲೀಸ್ ಅಧಿಕಾರಿಗಳು ಆಪರೇಷನ್ನ ಭಾಗವಾಗಿದ್ದರು. ಬಾಂಗ್ಲಾ ಅಕ್ರಮ ವಲಸಿಗರ ಮನೆಗಳನ್ನು ಉಡಿಸ್ ಮಾಡಿಸಿದ್ದಾರೆ. ಚಂಡೋಲಾ ಸರೋವರವು ಅಹಮದಾಬಾದ್ನಲ್ಲಿ ಅತಿ ಹೆಚ್ಚು ಬಾಂಗ್ಲಾದೇಶದ ಒಳನುಸುಳುವವರನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಈ ಪ್ರದೇಶದಿಂದ 800ಕ್ಕೂ ಹೆಚ್ಚು ಅಕ್ರಮ ವಲಸಿಗರನ್ನು ಬಂಧಿಸಲಾಗಿದೆ ಎಂದು ವರದಿಯಾಗಿದೆ. ಕಾರ್ಯಾಚರಣೆ ಸಂಬಂಧ ತುರ್ತು ವಿಚಾರಣೆ ನಡೆಸಬೇಕು ಎಂದು 18 ಅರ್ಜಿದಾರರು ಗುಜರಾತ್ ಹೈಕೋರ್ಟಿಗೆ ಮನವಿ ಮಾಡಿದ್ದಾರೆ. ಹಲವರು ನಿವಾಸಿಗಳು ಬಾಂಗ್ಲಾದೇಶಿಗಳಲ್ಲ, ಅವರ ಮನೆಗಳನ್ನು ತಪ್ಪಾಗಿ ನೆಲಸಮ ಮಾಡಲಾಗುತ್ತಿದೆ ಎಂದು ಅರ್ಜಿದಾರರು ತಿಳಿಸಿದ್ದಾರೆ. ಯಾರೊಬ್ಬರ ವಿದೇಶಿ ಸ್ಥಾನಮಾನವನ್ನು ನಿರ್ಧರಿಸುವುದು ವಿದೇಶಿಯರ ನ್ಯಾಯಮಂಡಳಿಯ ವ್ಯಾಪ್ತಿಗೆ ಬರುತ್ತದೆ. ಆದುದರಿಂದ ಸರಿಯಾದ ಕಾನೂನು ಆಧಾರವಿಲ್ಲದೆ ಮನೆಗಳನ್ನು ನೆಲಸಮಗೊಳಿಸುವುದನ್ನು ಸಮರ್ಥಿಸಲಾಗುವುದಿಲ್ಲ ಎಂದು ಉಲ್ಲೇಖಿಸಿದ್ದಾರೆ.
હા, એ બધા આવો દેખાય ને. આ બધા લઈ લીધો છે, ચાલુ જ છે. એ ડ્રોન મંગાયો.
ದೇಶದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೇ ಸಾಕಷ್ಟು ಬಾರಿ ಭಯೋತ್ಪಾದಕ ದಾಳಿಗಳಾಗಿವೆ. ಇದನ್ನು ಗಮನಿಸಿದರೆ ಬಿಜೆಪಿ ಮತ್ತು ಉಗ್ರರ ನಡುವೆ ಬಿಟ್ಟಿರಲಾರದ ಸಂಬಂಧ ಇದ್ದಂತಿದೆ. ದೇಶದ ಮೇಲೆ ದಾಳಿ ಆದಾಗ ಬಿಜೆಪಿ ಸರ್ಕಾರವೇ ಯಾಕಿರುತ್ತದೆ ಎಂದು ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮಂಗಳವಾರ ಪ್ರಶ್ನಿಸಿದ್ದಾರೆ. ಬೆಳಗಾವಿಯಲ್ಲಿ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರ ಇದ್ದಾಗಲೇ ದೇಶದ ಸಂಸತ್ ಮೇಲೆ ದಾಳಿ, ವಿಮಾನ ಹೈಜಾಕ್ ಮಾಡಲಾಗಿದೆ. ಮೋದಿ ಪ್ರಧಾನಿಯಾದ ಬಳಿಕವೇ ಪಠಾಣ್ಕೋಟ್ ಮೇಲೆ ಉಗ್ರರ ದಾಳಿ ಆಯಿತು. ಉರಿ ಸೇನಾ ನೆಲೆ ಮೇಲೆ ದಾಳಿ, ಪುಲ್ವಾಮಾದಲ್ಲಿ ಸೇನಾ ವಾಹನ ಮೇಲೆ ಉಗ್ರರು ದಾಳಿ ಮಾಡಿದ್ದಾರೆ. ಅಮರನಾಥ್ ಯಾತ್ರಾರ್ಥಿಗಳ ಹತ್ಯೆ ಹಾಗೂ ಈಗ ಪಹಲ್ಗಾಮ್ನಲ್ಲಿನ ದಾಳಿ ಮಾಡಲಾಗಿದೆ. ಇದಕ್ಕೆ ಕಾರಣ ಏನು ಮೋದಿಯವರೇ ಎಂದು ಪ್ರಶ್ನಿಸಿದ್ದಾರೆ. ಬಿಜೆಪಿಯ ಪಾಕಿಸ್ತಾನ ಪ್ರೇಮವನ್ನು ರಾಜ್ಯ ಬಿಜೆಪಿ ನಾಯಕರಿಗೆ ನೆನಪಿಸಬೇಕಿದೆ. ದೇಶದ ಇತಿಹಾಸದಲ್ಲೇ ಆಹ್ವಾನ ಇಲ್ಲದೆ ಪಾಕಿಸ್ತಾನಕ್ಕೆ ಹೋಗಿದ್ದು ಪ್ರಧಾನಿ ಮೋದಿ ಮಾತ್ರ. ಪಾಕ್ಗೆ ಹೋಗಿ ಮೋದಿ ಕೇಕ್ ಕತ್ತರಿಸಿ ಬಂದಾಗ ಪಠಾಣ್ಕೋಟ್ ದಾಳಿ ರಿಟರ್ನ್ ಗಿಫ್ಟ್ ಆಗಿ ಪಾಕಿಸ್ತಾನ ಕೊಟ್ಟಿತ್ತು. ಮೋದಿ ಪ್ರಧಾನಿ, ಅಮಿತ್ ಶಾ ಗೃಹ ಮಂತ್ರಿ ಇದ್ದಾಗ ಬಿಜೆಪಿ ಸರ್ಕಾರ ಪಠಾಣ್ಕೋಟ್ ದಾಳಿ ತನಿಖೆಗೆ ಐಎಸ್ಐ ಅನ್ನು ಭಾರತಕ್ಕೆ ಆಹ್ವಾನಿಸಿತು. ಹಲವು ಬಾರಿ ಬಿಜೆಪಿ ನಾಯಕರು ಹಾಗೂ ಐಎಸ್ಗೆ ಲಿಂಕ್ ಇದೆ. ಬಜರಂಗ ದಳದ ಬಲರಾಮ್ ಸಿಂಗ್ ಐಎಸ್ಐ ಪರ ಕೆಲಸ ಮಾಡುತ್ತಿದ್ದಾಗ ಸಿಕ್ಕಿಕೊಂಡಿದ್ದರು. ಡಿಆರ್ಡಿಒದಲ್ಲಿ ಕೆಲಸ ಮಾಡುತ್ತಿದ್ದ ಪ್ರದೀಪ್ ಐಎಸ್ಐ ಏಜೆಂಟ್ ಆಗಿ ಕೆಲಸ ಮಾಡುತ್ತಿದ್ದರು. ಅವರಿಗೆ ಆರ್ಎಸ್ಎಸ್ ಜೊತೆ ಸಂಬಂಧ ಇತ್ತು ಅಲ್ವಾ ಇಲ್ವಾ? ಜಮ್ಮು ಕಾಶ್ಮೀರದಲ್ಲಿ ಆಸಿಫರನ್ನು ಬೇಟಿ ಬಚಾವ್ ಬೇಟಿ ಪಡಾವ್ ಮುಖವಾಡ ಹಾಕಿದ್ದ ಬಿಜೆಪಿ ಅದೇ ಆಸಿಫ್ ಪಾಕ್ನಲ್ಲಿ ಉಗ್ರನ ಜೊತೆ ಸೇರಿ ಭಾರತದ ವಿರುದ್ಧ ವಿಷ ಕಾರಿದಳು ಅಲ್ಲವೇ ಎಂದು ಪ್ರಶ್ನಿಸಿದರು.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.